ರಾಜೇಂದ್ರ ಪಾಟೀಲ್ ಅವರಿಗೆ ಬೆಂಬಲ ಸೂಚಿಸಿದ ಅಂಕಲೆ PKPS ಸದಸ್ಯರು. ಹುಕ್ಕೇರಿ ತಾಲೂಕಿನ ಅಂಕಲೆ ಗ್ರಾಮದಲ್ಲಿ ಇವತ್ತು ಸೋಮವಾರ ಬೆಳಗ್ಗೆ 11 ಗಂಟೆಗೆ ಡಿಸಿಸಿ ಬ್ಯಾಂಕ್ ಚುನಾವಣಾ ಭಾಗವಾಗಿ PKPS ಪರವಾಗಿ ಪ್ರತಿನಿಧಿತ್ವ ಆಯ್ಕೆ ಸಭೆ ಯಾವುದೇ ಗದ್ದಲ ಗಲಾಟೆ ಆಗದೆ ಶಾಂತಿಯುತವಾಗಿ ಜರುಗಿತು. ಇದರಲ್ಲಿ ಅಂಕಲೆ PKPSನ 7 ಜನ ಸದಸ್ಯರು ಜೊಲ್ಲೆ ಜಾರಕಿಹೊಳಿ ಬಣದ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಸ್ಥಾನದ ಅಭ್ಯರ್ಥಿ ರಾಜೇಂದ್ರ ಪಾಟೀಲ್ ಅವರಿಗೆ ಬೆಂಬಲ ಸೂಚಿಸಿ ಬಹುಮತ ಸಾಧಿಸಿದರು. ಇಲ್ಲಿ ಯಾವುದೇ ಅಹಿತಕರ ಘಟನೆ ಆಗಬಾರದು ಎಂದು ಗೋಕಾಕ್ ಡಿವೈಎಸ್ಪಿ ನಾಯಕ್ ಮತ್ತು ಸಂಕೇಶ್ವರ ಸಿಪಿಐ ಶಿವಶರಣ ಅವಜಿ ಅವರ ನೇತೃತ್ವದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ನಿಯೋಜಿಸಲಾಗಿತ್ತು. ಇನ್ನು ಇವತ್ತು ಸಭೆ ಮುಗಿದ ಬಳಿಕ ಡಿಸಿಸಿ ನಿರ್ದೇಶಕ ಸ್ಥಾನದ ಅಭ್ಯರ್ಥಿ ರಾಜೇಂದ್ರ ಪಾಟೀಲ್ ಅವರು ಮಾಧ್ಯಮಗಳ ಮುಂದೆ ಮಾತನಾಡಿದರು.
ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಚುನಾವಣೆ ನಿಮಿತ್ತವಾಗಿ ಇವತ್ತು ಅಂಕ್ಲಿ ಗ್ರಾಮದಲ್ಲಿ ಡೆಲಿಗೇಷನ್ ಕೊಡುವ ಮೀಟಿಂಗ್ನಲ್ಲಿ ಠರಾವು ಪಾಸಾಗಿದ್ದು ನಮ್ಮ ಪರವಾಗಿ ಆಗಿದೆ. ಎಲ್ಲ ಸದಸ್ಯರಿಗೆ, ಸನ್ಮಾನಿತ ಸದಸ್ಯರಿಗೆ ಹಾಗೂ ಗ್ರಾಮಸ್ಥರಿಗೆ ಧನ್ಯವಾದಗಳನ್ನು ಹೇಳ್ತಾ, ಮುಂದಿನ ದಿನಮಾನದಲ್ಲಿ ಮಧ್ಯವರ್ತಿ ಬ್ಯಾಂಕಿನಿಂದ ಏನೇನು ಸವಲತ್ತುಗಳನ್ನು ರೈತರಿಗಾಗಿ ಕೊಡಬೇಕು ಅವನ್ನೆಲ್ಲ ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ನಾನು ಅವರಿಗೆ ತಲುಪಿಸಿ ಗ್ರಾಮದ ವಿಕಾಸಕ್ಕೆ ಹಾಗೂ ರೈತರ ಉಜ್ವಲ ಭವಿಷ್ಯಕ್ಕಾಗಿ ಶ್ರಮಿಸುತ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಸರ್, ಟೋಟಲ್ ಎಷ್ಟು ಸದಸ್ಯರು ಹಾಂ, PKP ನಿಮ್ಮಂತೆ ಎಷ್ಟು?
ಇಲ್ಲಿ 11, 12, 12ರಾಗ ಈಗ 7 ಮಂದಿ BI.
ಏನು ಭಾರಿ ಕಾಂಟ್ರವರ್ಸಿ ಇತ್ತತ್ರಲ್ಲ ಸರ್?
ಏನು ಕಾಂಟ್ರವರ್ಸಿ ಇಲ್ಲ, ಸಮಾಧಾನದಲ್ಲಿ ಶಾಂತಿ ಇದ್ರಾಗ ಆಗೈತಿ.
ಗೌಡ್ರ, ಇವತ್ತೇನು ಅಪ್ಡೇಟ್?
ಅದು ಅಲ್ಲೇ ಗೊತ್ತಾಗೋದು, ಈಗ ಗೊತ್ತಾಗಿಲ್ಲ.
ಆದ ಕೌಂಟಿಂಗ್ ಗೊತ್ತಾ?
ಕೌಂಟಿಂಗ್ ದಿವಸ ಗೊತ್ತಾಗೋದು. ಅವ್ರು ನಮ್ಮ ಹೆಚ್ಚದಾವ ಅಂತ ಹೇಳೋರ, ನಾವು ನಮ್ಮದ ಬೇಡ, ಅದಕ್ಕೆ ಕಾಂಟ್ರವರ್ಸಿನೇ ಬೇಡ. ನಾವು ಗೆಲ್ತೇವೆ ಅನ್ನೋ ವಿಶ್ವಾಸ ಇದೆ. ಎಲ್ಲ ಜನರದ ಬೆಂಬಲ ಆಶೀರ್ವಾದ ಇದೆ. ನಿಮ್ಗೆ ಅಕ್ಟೋಬರ್ 19ನೇ ತಾರೀಕಿಗೆ ನಿಜವಾದ ಫಲಿತಾಂಶ ತಿಳಿತದೆ. ಎಷ್ಟು ಯಾರ ಕಡೆ ಇದ್ದದ್ದನ್ನು ತಿಳಿತದೆ.
ಅಣ್ಣ ಸಾಬಣ್ಣ ಜೊಲ್ಲೆ ಅವರಿಗೆ, ಸತೀಶ್ ಅಣ್ಣ ಜಾರಕಿಹೊಳಿ ಅವರಿಗೆ.